ಕಾರ್ಗಿಲ್ ವಿಜಯ ದಿವಸ್ ಅಂಗವಾಗಿ ಮೈಸೂರಿನ ಮೆಟ್ರೋಪಲ್ ವೃತ್ತದಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರ ಪುತ್ಥಳಿಗೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಗೌರವ ನಮನ ಸಲ್ಲಿಸಲಾಯಿತು. ಈ ವೇಳೆ ಶಾಸಕ ಕೆಎಸ್ ಶ್ರೀವತ್ಸ, ವಿಧಾನ ಪರಿಷತ್ ಸದಸ್ಯ ಮಂಜೇಗೌಡ, ಮಾಜಿ ಶಾಸಕ ಎಂಕೆ ಸೋಮಶೇಖರ್, ಮಾಜಿ ಸೈನಿಕರು ಹಾಗೂ ವಿವಿಧ ಸಂಘ ಸಂಸ್ಥೆಯ ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಬಳಿಕ ಕೆಎಸ್ ಶ್ರೀವತ್ಸ, ಕಾರ್ಗಿಲ್ ವಿಜಯ ದಿವಸ ಭಾರತೀಯರಿಗೆ ಹೆಮ್ಮೆಯ ದಿನವಾಗಿದೆ. ಈ ದಿನವನ್ನು ಹೆಮ್ಮೆಯಿಂದ ಆಚರಿಸೋಣ ಎಂದು ಕರೆ ನೀಡಿದರು.
ಇನ್ಫಾರ್ಮೇಷನ್ನಿನ ಕಾರಣಕ್ಕೆ ಭಾರತದ ಸೈನಿಕರು ಎಚ್ಚೆತ್ತುಕೊಳ್ಳಂಗಾಗಿ ಈ ಥರ ಪಾಕಿಸ್ತಾನ ಮೇಲೆ ಆಕ್ರಮಣ ಮಾಡಿ ನಾವು ವಶಪಡಿಸ್ಕೊಂಡಿದ್ದನ್ನು ನೆನಪಿಸಿಕೊಳ್ಳುವಂಥ ಕಾರ್ಯಕ್ರಮ.
ಮಂಜೇಗೌಡ, ಭಾರತೀಯ ಸೇನೆಯ ನೌಕಾದಳ, ಸೇವಾದಳಗಳು ಒಗ್ಗೂಡಿ ಪಾಕಿಸ್ತಾನದ ವಿರುದ್ಧ ನಿರಂತರ ಹೋರಾಟದ ಫಲವಾಗಿ ಜಯ ಸಿಕ್ಕಿದೆ. ಸೇನೆಯ ತ್ಯಾಗವನ್ನು ಸಂಭ್ರಮಾಚರಣೆ ಮೂಲಕ ಸಾರ್ವಜನಿಕರಿಗೆ ತಿಳಿಸುವ ಕಾರ್ಯ ಮಾಡಬೇಕಿದೆ ಎಂದರು.
ದೇಶವನ್ನು ಕಾಯ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಈ ದಿನವನ್ನು ಆಚರಣೆ ಮಾಡಿ ಈ ಮೈಸೂರಿನಲ್ಲಿ ಬಾ ಬೀದಿ ಬೀ ಎಲ್ಲ ರೋಡ್ಗಳು ಕೂಡ ಒಂದು ಬೈಕ್ ರ್ಯಾಲಿ ಮಾಡುವ ಮುಖಾಂತರ ಜಾಗೃತಿಯನ್ನು ಮೂಡಿಸಿ ಭಾರತ ದೇಶವನ್ನು ಕಾಯ್ತಕ್ಕಂಥ ಹೆಮ್ಮೆ ಇಡೀ ನಮ್ಮ ಭಾರತೀಯರಲ್ಲಿ ಬರಬೇಕು.
ಎಂಕೆ ಸೋಮಶೇಖರ್, ಸತತ ಎಂಬತ್ನಾಲ್ಕು ದಿನಗಳ ಕಾಲ ನಡೆದ ಯುದ್ಧದಲ್ಲಿ ಭಾರತೀಯ ಸೈನಿಕರು ಹುತಾತ್ಮರಾದರು. ಒಂದು ಸಾವಿರಕ್ಕೂ ಹೆಚ್ಚು ಸೈನಿಕರು ಗಾಯಾಳುಗಳಾಗಿದ್ದರು. ಇವರೆಲ್ಲರ ತ್ಯಾಗದಿಂದ ಕೊನೆಗೆ ವಿಜಯ ಲಭಿಸಿದೆ. ಹುತಾತ್ಮ ಯೋಧರಿಗೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದರು.
ಅದರಲ್ಲಿ ನಮ್ಮ ಯೋಧರು ತಮ್ಮ ಪ್ರಾಣವನ್ನು ತೆತ್ತರು. ನಮ್ಮ ಹೆಮ್ಮೆಯ ಕೊಡಗಿನ ಕಾವೇರಪ್ಪ ಕೂಡ ಆ ದಿನ ಪ್ರಾಣ ತೆತ್ತರು. ಜೊತೆಗೆ ಒಂದು ಸಾವಿರ ಜನದ ಮೇಲೆ ಗಾಯಾಳುಗಳಾದರು. ಅಂತ ಹೋರಾಟದಲ್ಲಿ ಗೆದ್ದಂಥ ವಿಜಯೋತ್ಸವನ ಇಪ್ಪತ್ತಾರನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಆಚರಣೆ ಮಾಡ್ತಾ ಇದ್ದೀವಿ.
ನಿವೃತ್ತ ಸೈನಿಕರ ಸಂಘದ ಅಧ್ಯಕ್ಷ ದಿವಾಕರ್, ಕಾರ್ಗಿಲ್ ವಿಜಯ ದಿವಸದ ಬಗ್ಗೆ ಯುವಕರಿಗೆ ಹೆಚ್ಚಿನ ಮಾಹಿತಿ ಕೊಟ್ಟು ಸೈನ್ಯಕ್ಕೆ ಸೇರಲು ಪ್ರೇರೇಪಣೆ ನೀಡಲಾಗುವುದು. ಕಾರ್ಗಿಲ್ ವಿಜಯ ದಿವಸ ಆಚರಣೆಯಲ್ಲಿ ಯುವಜನರಲ್ಲಿ ದೇಶಪ್ರೇಮ ಮೂಡಿಸಲು ಸ್ಫೂರ್ತಿಯಾಗಲಿದೆ ಎಂದು ತಿಳಿಸಿದರು.
ಕಾರ್ಗಿಲ್ ವಿಜಯೋತ್ಸವದಲ್ಲಿ ನಮ್ಮ ಪಾಕಿಸ್ತಾನವನ್ನ ನಾವು ಸೆದೆಬಡೆದು ಭಾರತ ಮಾತೆಗೆ ನಮ್ಮ ಕಾರ್ಗಿಲ್ ಯುದ್ಧ ಭೂಮಿಯನ್ನ ಅವರ ಮಡಿಲಿಗೆ ಕೊಟ್ಟಂತಹ ಈ ಒಂದು ಸುದಿನ ನಮ್ಮ ಭಾರತ ದೇಶದ ಸೈನಿಕರಿಗೆ ಸಲ್ಲಬೇಕಾಗಿರೋದು.